Hi everyone, welcome to my YouTube channel. ಸಂಚಿಕೆ ಶುರುವಿನಲ್ಲಿ rachana ಕೆಮ್ಮೋ ಥರ ನಾಟಕ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ದೇವಿ ನೀರು ತೊಗೊಂಬಂದು ಕೊಡ್ತಾಳೆ. ದೇವಿ ಹೇಳ್ತಾಳೆ, ಚೆನ್ನಾಗೇ ಇದ್ರಲ್ಲ, ಸರಿ ಹೋಯ್ತಾ ಈಗ? ಇದ್ದಕ್ಕಿದ್ದ ಹಾಗೆ ಏಕೆ ಕೆಮ್ಮು? ಹುಷಾರಿಲ್ವಾ? ಅದಕ್ಕೆ ಡ್ರೈ ಕಫ್ ಏನಾದರೂ ಇದೆಯಾ? rachana ಹೇಳ್ತಾಳೆ, ಇಲ್ಲ ಇಲ್ಲ ದೇವಿ, ಮಾತಾಡ್ತಾ ಮಾತಾಡ್ತಾ ಗಂಟಲಲ್ಲಿ ಏನೋ ಸಿಗಾಕೊಂಡಂಗಾಯ್ತು, ಹಾಗಾಗಿ ಕೆಮ್ಮು ಬಂತು. ನೀರು ಕುಡಿದ್ಮೇಲೆ ಸರಿ ಹೋಯ್ತು, ಇವಾಗ ಕರೆಕ್ಟಾಗಿದ್ದೀನಿ. Thank you ದೇವಿ, ನಾನು ಹೊರಡ್ತೀನಿ, ಕೃಷ್ಣನಿಗೆ ಊಟ ಮಾಡಿಸ್ಬೇಕು, ಆಲ್ರೆಡಿ ಲೇಟ್ ಆಯಿತು ಅಂತ ಹೇಳಿ ಇನ್ನೇನು ಹೊರಡಬೇಕು rachana. ಆ ಟೈಮಲ್ಲಿ ದೇವಿ ಅತ್ತಿಗೆ ಅಂತ ಕರೀತಾಳೆ. ರಚನಾಗೆ ಗಾಬರಿ ಆಗ್ಬಿಡುತ್ತೆ, ಕೀ ತೊಗೊಂಡಿರೋದು ಏನಾದರೂ ಗೊತ್ತಾಯ್ತೋ ಅಂತ ಅಲ್ಲೇ ನಿಂತ್ಬಿಡ್ತಾಳೆ. ಇಲ್ಲಿ ರಾಣಾ ಬಂದು ಜೀವನ ಹತ್ರ, ಬ್ರೋ ನೀನು ಯಾಕೆ ನನ್ನ ಹತ್ರ ಡಬಲ್ ಗೇಮ್ ಆಡ್ತಾ ಇದೀಯಾ? jeeva ಹೇಳ್ತಾನೆ, ಅಂಥದ್ದೇನಪ್ಪ ನಾನು ಮಾಡಿದೆ ಅಂತ ಕೇಳಿದಾಗ ರಾಣಾ ಹೇಳ್ತಾನೆ, ಆಫ್ಟರ್ ಆಲ್ ವರ್ಕರ್ಸ್ ಮುಂದೆ ನೀನು ಯಾಕೆ ನನಗೆ ಇನ್ಸಲ್ಟ್ ಮಾಡಿದೆ? ಆಗ ಕಪಿಲ್ ಹೇಳ್ತಾನೆ, ಅದು ಇಷ್ಟು ಉದ್ದ ಭಾಷಣ ಮಾಡ್ತಾನೆ ಪಂಚ್ ಡೈಲಾಗ್ ಹೊಡ್ಕೊಂಡು, ಅದಕ್ಕೆ ಈ ಈಡಿಯಟ್ಸ್ಗಳೆಲ್ಲ ಚಪ್ಪಾಳೆ ಹೊಡಿತಾರೆ. ಇವನು ಅದನ್ನು ನೋಡಿ ಟೆಂಪ್ಟಾಗಿ ಇನ್ನೊಂದೆರಡು ಎಕ್ಸ್ಟ್ರಾ ಡೈಲಾಗ್ ಬಿಡ್ತಾನೆ, ನಮ್ಮನ್ನು ಉರಿಸ್ಬೇಕು ಅಂತ. ಯಾಕೆ ಬ್ರೋ ಅಂತ ರಾಣಾ ಕೇಳಿದಾಗ jeeva ಹೇಳ್ತಾನೆ, ಪಾಯಿಂಟ್ ನಂಬರ್ 1, ನಮ್ಮ ಸಂಸ್ಥೆಯಲ್ಲಿ ದುಡಿಯೋರಿಗೆ ಗೌರವ ಕೊಟ್ಟು ಮಾತಾಡೋದನ್ನು ಕಲ್ತ್ಕೊಳ್ರಿ. ಪಾಯಿಂಟ್ ನಂಬರ್ 2, ಅವರಿಗೆ ಸಂಬಳ ಕೊಡದೆ ಮನೆ ಹತ್ರ ಬಂದು ಗಲಾಟೆ ಮಾಡೋ ಹಾಗೆ ನಿಮ್ಮ ರೇಂಜನ್ನ ತಂದ್ಕೋಬೇಡಿ. ಅದು ನಿಮಗೆ ಮಾತ್ರ ಅವಮಾನ ಅಲ್ಲ, ಅಪ್ಪನಿಗೂ ಅವಮಾನ, ಈ ಕುಟುಂಬಕ್ಕೂ ಅವಮಾನ. ರಾಣಾ ಹೇಳ್ತಾನೆ, ಬಿಸ್ನೆಸ್ ಅಂದರೆ ಸಾವಿರ ಪ್ರಾಬ್ಲಮ್ ಇರುತ್ತೆ, ಅದನ್ನು ನೋಡ್ಕೊಳ್ಳೋಕ್ಕೆ ಅಂತ ನಾನು ಇದೀನಿ ತಾನೇ, ಮಧ್ಯ ನೀನು ಯಾಕೋ ನುಗ್ದೆ, ನಿನಗೂ ಬಿಸ್ನೆಸ್ಗೂ ಏನೋ ಸಂಬಂಧ? ಆಗ ಕಪಿಲ್ ಹೇಳ್ತಾನೆ, ನಾನು ಯಾವುದಕ್ಕೂ ಇನ್ವಾಲ್ವ್ ಆಗಲ್ಲ ಅಂತಂದು ಅಣ್ಣನಿಗೆ ಮಾತು ಕೊಟ್ಟಿದ್ದೀಯ ತಾನೇ ಅಂತ ಕೇಳಿದಾಗ jeeva ಹೇಳ್ತಾನೆ, ಯಾಕೆ ನೆನಪಿಲ್ಲೋ ತಮ್ಮ, ಚೆನ್ನಾಗಿ ನೆನಪಿದೆ, ನಾನು ನಿಮ್ಮ ವ್ಯವಹಾರಗಳಲ್ಲಿ ಖಂಡಿತ ತಲೆ ಹಾಕಲ್ಲ, ಆದರೆ ನನ್ನ ಕಣ್ಮುಂದೆ ನಿಮ್ಮಿಂದ ಯಾರಿಗಾದರೂ ಅನ್ಯಾಯ ಆದ್ರೆ ಮಾತ್ರ ಈ ಜೀವನಿಂದ ಸಂಜೀವ ರಾಘವಚಂದ್ರ ಒಂದು 5 ನಿಮಿಷದಲ್ಲಿ ಆಚೆ ಬಂದು ಹೋಗ್ತಾನೆ, ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ. ಏನು ಬ್ರೋ ಬರಲ್ಲ ಬರಲ್ಲ ಅಂತ ಬಾಗಿಲು ತನಕ ಬಂದು ನಿಂತಿದೀಯಾ ಅಂತ ರಾಣಾ ಹೇಳಿದಾಗ ಕಪಿಲ್ ಹೇಳ್ತಾನೆ, ಅಣ್ಣ ಇವನು ಮಾತಿನ ಮೇಲೆ ನಿಲ್ಲೋ ಮಗನೇ ಅಲ್ಲ, ಅದಕ್ಕೆ ಅಲ್ವಾ ಮನೆಯಿಂದ ಓಡಿಸಿರೋದು. ಕಪಿಲ್ ಹಾಗೆ ಹೇಳಿದ ತಕ್ಷಣ ಜೀವನಿಗೆ ತುಂಬ ಕೋಪ ಬರುತ್ತೆ. ನೀವು ಓಡಿಸಿದ ತಕ್ಷಣ ನಾನು ಓಡಿಲ್ಲ ಕಣ್ರೋ, ನನಗೆ ಹೋಗಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೋದೆ. ಪದೇ ಪದೇ ಹಳೇದನ್ನು ಕೆದಕಬೇಡಿ, ನನ್ನ ಮೈಂಡು ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರಲ್ಲ, ನಾನು ಯಾವ ಟೈಮಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತೀನಂತ ನನಗೆ ಗೊತ್ತಿರಲ್ಲ. ಆಗ ರಾಣಾ ಹೇಳ್ತಾನೆ, ಓಕೆ ಬ್ರೋ ಕೂಲ್, ನೀನು ಈ ಮನೆಗೆ ಬಂದಿರೋದೇ ಎಲ್ಲರ ಜೊತೆ ಖುಷಿಯಾಗಿರೋದಕ್ಕೆ, ನಾನು ಆಸ್ತಿಗಲ್ಲ ಈ ಮನೆಗೆ ಬಂದಿರೋದು ಅಂತ ಖಾಲಿ ಬಾಂಡ್ ಪೇಪರ್ ಮೇಲೆ ಸಹಿ ಹಾಕ್ಕೊಟ್ಟಿದೀಯಾ, ನೀನು ಅದ್ರ ಪ್ರಕಾರ ಇರು, ಬಿಸ್ನೆಸ್ ವಿಷಯದಲ್ಲಿ ತಲೆ ಹಾಕಕ್ಕೆ ಬರಬೇಡ.
ಆಗ jeeva ಹೇಳ್ತಾನೆ, ರಾತ್ರಿ ಎಲ್ಲ ರಾಮಾಯಣ ಕೇಳಿ ಸೀತೆಗೂ ರಾಮನಿಗೂ ಏನು ಸಂಬಂಧ ಅಂತ ಯಾರೋ ಅವಿವೇಕಿ ಕೇಳಿದ್ನಂತೆ, ಹಾಗಾಯಿತು ನಿಮ್ಮಿಬ್ಬರ ಕತೆ. ರಾಣಾ ಸಂಜೀವ ಅಂತ ಜೋರಾಗಿ ಕಿರ್ಚ್ಕೊಂಡಾಗ jeeva ಹೇಳ್ತಾನೆ, ಕೂಲ್, ನಾನು ಇನ್ನೊಂದ್ಸಲ ಹೇಳ್ತೀನಿ, ಸರಿಯಾಗಿ ಗಮನ ಇಟ್ಟು ಕೇಳಿಸ್ಕೊ. ನನಗೆ ಈ ಆಸ್ತಿ ಮೇಲೂ ಆಸಕ್ತಿ ಇಲ್ಲ, ಈ ಬಿಸ್ನೆಸ್ಸಲ್ಲೂ ನನಗೆ ಇಂಟ್ರೆಸ್ಟ್ ಇಲ್ಲ. ನಾವ್ಯಾರು ತಲೆ ತಗ್ಗಿಸ್ತಾ ಇರೋ ಚೆನ್ನಾಗಿ ನಡ್ಸ್ಕೊಂಡು ಹೋಗು ಅಂತ ಹೇಳ್ತಾ ಇರೋದು. ಇಷ್ಟೇ ಮ್ಯಾಟ್ರು, ಅಷ್ಟೇ. ಜವಾಬ್ದಾರಿಯಿಂದ ನಡ್ಕೋ. ಅದನ್ನು ಬಿಟ್ಟು ನೋಡಿ ಸ್ವಾಮಿ ನಾವಿರೋದು ಹೀಗೆ ಅಂದರೆ ನನ್ನನ್ನು ಒಮ್ಮೆ ನೋಡಿ ಸ್ವಾಮಿ ಅಂತ ನಾನು ಬರಬೇಕಾಗುತ್ತೆ ಅಂತ ಹೇಳಿ jeeva ಅಲ್ಲಿಂದ ಹೊರಟೋಗ್ತಾನೆ. jeeva ಹೋಗಿದ ತಕ್ಷಣ ಕಪಿಲ್ ಹೇಳ್ತಾನೆ, ನಾನು ಹೇಳಿಲ್ವಾ ಅಣ್ಣ, ಬರ್ತಾ ಬರ್ತಾ ಇವನು ನಮಗೊಂದು ದೊಡ್ಡ ತಲೆನೋವು ಆಗ್ತಾನೆ ಅಂತ. ಇವಾಗ ನೋಡು ಸ್ಯಾಂಪಲ್ ತೋರಿಸ್ತಾ ಇದ್ದಾನೆ. ಇಲ್ಲಿ ರಕ್ಷಿತ್ ಕೃಷ್ಣನ ತೋರಿಸಿದಾಗ ಕೃಷ್ಣ ರಕ್ಷಿತ್ಗೆ ಹೇಳ್ತಾಳೆ, ಏ ರಕ್ಷಿತ್, ಆ ಗೊಂಬೆ ಸವಾಸ ಬೇಡ ಕಣೋ, ಬಾ ಹೋಗೋಣ ಅಂತ ಹೇಳಿದಾಗ ರಕ್ಷಿತ್ ಹೇಳ್ತಾನೆ, ಯಾಕಿಷ್ಟು ಭಯ ಪಡ್ತಾ ಇದೀಯಾ, ಹೆದ್ರ ಪುಕ್ಲಿ ನೀನು ಅಂತ ಹೊರಡೋ ಟೈಮಲ್ಲಿ ಕೃಷ್ಣ ಜೋರಾಗಿ ಅಮ್ಮ ಅಂತ ಕಿರಿಸ್ತಾಳೆ. ಅದನ್ನು ಕಂಡ ರಕ್ಷಿತ್ಗೂ ಭಯ ಆಗ್ಬಿಡುತ್ತೆ. ಕೃಷ್ಣನಿಗೆ ಅದನ್ನು ಕಂಡು ನಗು ಬಂದಾಗ ರಕ್ಷಿತ್ ಕೇಳ್ತಾನೆ, ಯಾಕೆ ಭಯ ಬೀಳಿಸ್ತೀಯ ಅಂತ. ಕೃಷ್ಣ ಹೇಳ್ತಾಳೆ, ಹೀಗೆ ತಾನೇ ಹೇಳಿದೆ ನಾನು ಭಯ ಬೀಳಲ್ಲ ಅಂತ ಅಂತ ಹೇಳಿದಾಗ, ನೀನು ಕತ್ತೆ ಥರ ಕಿರ್ಚ್ಕೊಂಡಲ್ಲ ಅದಕ್ಕೆ ನಾನು ಭಯ ಬಿದ್ದುಬಿಟ್ಟೆ ಅಂತ ರಕ್ಷಿತ್ ಕಾಲು ಎಳಿತಾನೆ. ಕೃಷ್ಣ ಇಲ್ಲಿ ಯಾವ ಗೊಂಬೆನೂ ಇಲ್ಲ, ಬಾ ಬೇರೆ ಕಡೆ ಹುಡ್ಕೋಣ. ಹಾಗೆ ಹುಡ್ಕೊಂಡು ಕೃಷ್ಣ ರಕ್ಷಿತ್ ಕಿಚನ್ ಕಡೆಗೆ ಬರ್ತಾರೆ. ಕಬೋರ್ಡಲ್ಲಿ ಗೊಂಬೆ ಕೈ ಕಾಣಿಸುತ್ತೆ. ಆಗ ರಕ್ಷಿತ್ ನೋಡಲ್ಲಿ ಗೊಂಬೆ ಕೈ ಕಾಣಿಸ್ತಾ ಇದೆ ಕೃಷ್ಣ ಅಂತ ಹೇಳಿದಾಗ ಕೃಷ್ಣ ಅದನ್ನು ನೋಡಿ ತುಂಬ ಭಯ ಪಟ್ಕೊಂಡ್ಬಿಡ್ತಾಳೆ. ನಡಿ ಆ ಕೈ ಇದೆಲ್ಲ ಒಂದ್ಸಲ ನೋಡೋಣ ಅಂತ ಹೇಳಿದಾಗ ಬೇಡ ಕಣೋ ಅಂತ ಕೃಷ್ಣ ಹೇಳ್ತಾಳೆ. ಬಾ ಅದರಲ್ಲಿ ಏನೂ ಆಗಲ್ಲ ಅಂತ ನಿನ್ನೇನು ಕಬೋರ್ಡ್ ಓಪನ್ ಮಾಡಬೇಕು. ಹಿಂದೆಯಿಂದ ಪಾತ್ರೆ ತಗೊಂಡು ರೂಪಿಣಿ ಬರ್ತಾ ಇರ್ತಾಳೆ. ಅದನ್ನು ಕಂಡು ಆ ಪಾತ್ರೆನ ಕೆಳಗಡೆ ಢಪಾರ್ ಅಂತ ಬಿಟ್ಬಿಡ್ತಾಳೆ. ಅದು ಕೆಳಗೆ ಬಿದ್ದ ತಕ್ಷಣ ಸೌಂಡಿಗೆ ಹೆದರ್ಕೊಂಡು ಮಕ್ಕಳು ಅಲ್ಲಿಂದ ಹೆದರ್ಕೊಂಡು ಓಡೋಗ್ಬಿಡ್ತಾರೆ. ಆಮೇಲೆ ಇಲ್ಲಿ ದೇವಿನ ತೋರಿಸ್ತಾರೆ. ಪದ್ಮಜ ದೊಡ್ಡಮ್ಮನ ರೂಮ್ಗೆ ನಾನು ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ rachana ಹೋಗ್ತಾಳೆ. ಆಮೇಲೆ ಇಲ್ಲಿ ರೂಪಿಣಿನ ತೋರಿಸ್ತಾರೆ. ರೂಪಿಣಿ ಕಬೋರ್ಡಲ್ಲಿರೋ ಗೊಂಬೆನ ಎತ್ಕೊಂಡು ಕೈಯಲ್ಲಿ ಹಿಡ್ಕೊಂಡಿದ್ದ ತಕ್ಷಣವೇ ಕನಕಾಂಬರಿ ಬಂದು ಆ ಗೊಂಬೆನ ಕಸ್ಕೊಂಡು ಅವಳ ಕಪಾಳಕ್ಕೆ ಒಂದು ಏಟು ಹಾಕ್ತಾಳೆ ಜೋರಾಗಿ. ಕನಕಾಂಬರಿ ಹೇಳ್ತಾಳೆ, ಎಲ್ಲಂದ್ರೆ ಅಲ್ಲಿ ಗೊಂಬೆನ ತಂದಿಡ್ತೀಯ, ಈ ವಿಷಯ ಏನಾದರೂ ದೇವಿಗೆ ಗೊತ್ತಾದರೆ ನಿನ್ನನ್ನು ಏನು ಮಾಡ್ತಾಳೆ ಗೊತ್ತಾ ಅಂತ ಹೇಳಿದಾಗ ರೂಪಿಣಿ ಭಯದಿಂದ, ಅಮ್ಮೋರೇ ನಿಮ್ಮ ಕಾಲಿಗೆ ಬೀಳ್ತೀನಿ, ದೇವಿ ಅಮ್ಮೋರಿಗೆ ಮಾತ್ರ ಹೇಳಕ್ಕೆ ಹೋಗ್ಬೇಡಿ, ನಿಮ್ಮ ದಮ್ಮಯ್ಯ ಅಂತೀನಿ ಅಂತ ಕೇಳ್ಕೊಳ್ತಾಳೆ. ಇಲ್ಲಿ ದೇವಿ ಅನ್ಕೊತಾಳೆ, rachana ಯಾಕೆ ಇದ್ದಕ್ಕಿದ್ದಂಗೆ ದೊಡ್ಡಮ್ಮನ ನೋಡಬೇಕು ಅಂತ ಹಠ ಮಾಡ್ತಾ ಇದ್ರು, ಅದು ಅಲ್ಲದೆ ಅವ್ರಿಗೆ ಇದ್ದಕ್ಕಿದ್ದಂಗೆ ಕೆಮ್ಮು ಬೇರೆ, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, ಏನಿರ್ಬೋದು?
ಯೋಚನೆ ಮಾಡ್ತಾ ಇರ್ತಾಳೆ ದೇವಿ. ಹಾಗೆ ದೇವಿ ರೂಮಲ್ಲಿ ಪದ್ಮಜ ಅವ್ರು ಕೀ ಇಟ್ಟಿರ್ತಾಳೆ. ಅದು ಯಾರಿಗೂ ಗೊತ್ತಾಗ್ದಾಗೆ rachana ಎಸ್ಕೇಪ್ ಮಾಡಿರ್ತಾಳೆ. ಹಾಗೆ ನಿಧಾನಕ್ಕೆ ಬಂದ್ಬಿಟ್ಟು ಡೋರು ಓಪನ್ ಒಳಗಡೆ ಬಂದುಬಿಟ್ಟು ನೋಡ್ತಾಳೆ, ಪದ್ಮಜ ಅವರು ಮಲಗಿರ್ತಾರೆ. ಹಾಗೆ ಅವಳು ಬೆಡ್ಶೀಟ್ ಎದ್ಬಿಟ್ಟು ಕಾಲು ಮುಗಿತಿರ್ತಾಳೆ. ಆವಾಗ ಅವ್ರಿಗೆ ಎಚ್ಚರ ಆಗ್ಬಿಡುತ್ತೆ. ಹೇ, ಯಾರು ನೀನು, ಯಾಕೆ ಬಂದಿದೀಯ ನೀನು ಅಂತ ಅವ್ರು ಕಿರ್ಚಾಡೋಕ್ಕೆ ಶುರು ಮಾಡ್ತಾರೆ. ಯಾರು ನೀನು, ನನ್ನ ರೂಮ್ಗೆ ಯಾಕೆ ಬಂದಿದೀಯ, ನಿನ್ಗೇನಿಲ್ಲ ಕೆಲಸ, ಯಾರು ನೀನು, ಯಾರು ನೀನು ಅಂತ ಪದೇ ಪದೇ ಕೇಳ್ತಾ ಇರ್ತಾರೆ. rachana ನೋಡಿದ್ರೆ ಒಂದು ಸೈಡ್ ತುಂಬ ಗಾಬರಿಯಾಗಿರುತ್ತೆ, ಯಾರು ಬಂದುಬಿಡ್ತಾರೋ ಏನೋ ಅಂತ ಶೂ ಶೂ ಅಂತ ಇರ್ತಾಳೆ. ಆದರೂ ಪದ್ಮಜ ಅವ್ರು ಕೇಳೋದಿಲ್ಲ, ಫುಲ್ಲು ಕೆರಳ್ಬಿಡ್ತಾರೆ ಅವರು. ಇಲ್ಲಿ jeeva ಹೇಳ್ಕೊಂಬರ್ತಿರ್ತಾನೆ, ಸುಮ್ಮನಿದ್ದಂಗೆಲ್ಲ ಈ ಅಣ್ಣ ತಮ್ಮಂದ್ರದ್ದು ಅತಿ ಆಯಿತು, ಹೀಗೆ ಬಿಟ್ಟರೆ ಶ್ರೀವಾರಿ ಜ್ಯುವೆಲರ್ಸ್ದ ರೆಪ್ಯುಟೇಷನ್ನ ಬೀದಿಗೆ ತಂದುಬಿಡ್ತಾರಷ್ಟೇ. ಅಲ್ಲ, ಸರಿಯಾಗಿ ಇವ್ರಿಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ಏನು ಹೇಳೋದು ನಾನು? ಸರಿಯಾಗಿ ನಡ್ಸ್ಕೊಂಡೋದ್ರೆ ನನಗೆ ಯಾವ ಸಮಸ್ಯೆನೂ ಇಲ್ಲ. ಇಲ್ಲ ಅಂದರೆ ಕೃಷ್ಣನ್ ಗಾರ್ಡಿಯನು rachana, ಅವ್ರಿಗೆ ಜವಾಬ್ದಾರಿನ ತಗೊಳಕ್ಕೆ ಹೇಳಿ ಇವ್ರಿಗೆಲ್ಲ ಸರಿಯಾಗಿ ಪಾಠ ಕಲಿಸ್ಬೇಕು. ರೂಮಿಗೆ ಬರ್ತಾನೆ, ರೂಮಲ್ಲೆಲ್ಲ ಹುಡುಕ್ತಾ ಇರ್ತಾನೆ, rachana ಕಾಣೋದಿಲ್ಲ. ಹಾಗೆ ಸ್ಕ್ರೀನ್ ಹಿಂದೆ ರಕ್ಷಿತು ಹಾಗೆ ಕೃಷ್ಣ ಬಚ್ಚಿಟ್ಕೊಂಡಿರ್ತಾರೆ. ಅವ್ರ ಪಾದಗಳನ್ನು ನೋಡಿ ಆ ಸ್ಕ್ರೀನ್ನ ಓಪನ್ ಮಾಡ್ತಾನೆ. ಆವಾಗ ಬೇಬಿ ಅಂತ ಕೃಷ್ಣ ಅಪ್ಕೋತಾಳೆ. ಕೃಷ್ಣ ಭಯ ಆಗ್ತಿದೆ ನನಗೆ ಅಂತ ಹೇಳಿದಾಗ jeeva ಭಯನ ಯಾಕಮ್ಮ ಏನಾಯಿತು? ಆಗ ಕೃಷ್ಣ ಹೇಳ್ತಾಳೆ, ಅಡುಗೆ ಮನೆಯಲ್ಲಿ ಗೊಂಬೆ ಇತ್ತು. ರಕ್ಷಿತ್ ಹೇಳ್ತಾನೆ, ನಾವು ಅದನ್ನು ನೋಡಲಿಲ್ಲ ಅಂಕಲ್, ಒಂದು ಕಬೋರ್ಡಲ್ಲಿ ಗೊಂಬೆದ ಕೈ ಕಾಣಿಸ್ತಾ ಇತ್ತು, ಹತ್ರ ಹೋಗಿ ನೋಡೋಣ ಅನ್ನುವಷ್ಟರಲ್ಲಿ ಢಮ್ ಅಂತ ಏನೋ ಸೌಂಡ್ ಬಂತು, ಭಯ ಆಗಿ ಅಲ್ಲಿಂದ ಓಡ್ ಬಂದ್ಬಿಟ್ವಿ. ಆಗ jeeva ಮನಸ್ಸಲ್ಲೇ ನೆನ್ಪು ಮಾಡ್ಕೊಂಡಿರ್ತಾನೆ, ರೂಪದ ನಡವಳಿಕೆಯನ್ನು ನೆನೆಸ್ಕೊಂಡು ಅವಳದೇ ಏನಾದರೂ ಕೈವಾಡ ಇರ್ಬೋದೋ ಏನೋ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ. ಇಲ್ಲಿ rachana ಹೇಳ್ತಾಳೆ ಪದ್ಮಜ ಅವ್ರಿಗೆ, ನಾನು jeeva, ಜೀವನ ಹೆಂಡ್ತಿ ಅಲ್ಲ, ಸಂಜೀವ, ಸಂಜೀವನ್ ಹೆಂಡ್ತಿ ಅಂತ ಹೇಳ್ತಾಳೆ. ಹಾ, ಓ ಹಂಗಾದ್ರೆ ಅವನು ಕೊಲ್ಲೋದಕ್ಕೆ ನಿನ್ನನ್ನು ಕಳಿಸಿದಾನಾ, ಹೊರಟೋಗಿ ನೀನು ಇಲ್ಲಿಂದ. ರಚನನ್ನ ತಳ್ಳಿಬಿಟ್ಟು ಕೈಯಲ್ಲಿ ಏನು ಸಿಗುತ್ತೋ ಅದನ್ನೆಲ್ಲ ತೆಗೆದು ತೆಗೆದು ಕೆಳಗಡೆ ಎಸಿತಾ ಇರ್ತಾಳೆ ಪದ್ಮಜ ಅವರು. ಹೋಗೆ ಇಲ್ಲಿಂದ ಹೋಗೆ. rachana ಮಾತು ಮಾತಿಗೂ ಯಾರಿಗೆ ಗೊತ್ತಾಗಬಾರ್ದಂತ ಶೂ ಶೂ ಅಂತ ಇರ್ಬೇಕಾದ್ರೆ, ಓ ನನಗೆ ಸಾಯಿಸ್ಬಿಡ್ತೀನಿ ಅಂತ ಎಚ್ಚರಿಕೆ ಕೊಡ್ತಾ ಇದೀಯ ಅಂತ ಪದ್ಮಜ ಅವರು ಅಪಾರ್ಥ ಮಾಡ್ಕೋತಾರೆ. rachana ಚೀಟಿನ ಓಪನ್ ಮಾಡಿಬಿಟ್ಟು, ಅತ್ತೆ ಈ ಚೀಟಿನ ಬರ್ದಿರೋದು ನೀವೇ ತಾನೇ? ನಗು, ಆ ನಗು ಕಂಡ್ರೆ ನನಗೆ ಭಯ ಅಂತ ಬರ್ದಿದ್ದೀರಾ? ಯಾರು ನಗು ಕಂಡ್ರೆ ಭಯ ಅತ್ತೆ ನಿಮಗೆ? ಹೇಳಿ ಅತ್ತೆ, ನಿಮಗೆ ಯಾರಾದರೂ ಹೆದರ್ಸ್ತಾ ಇದ್ದಾರಾ? ಏನಾದರೂ ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಾ? ಅದಕ್ಕೆ ಈ ಚೀಟಿ ಯಾರಿಗಾದರೂ ಸಿಗಲಿ, ನಿಮಗೆ ಸಹಾಯ ಆಗಲಿ ಅಂತ ಬರೆದ್ರಾ? ಪದ್ಮಜ ಆ ಚೀಟಿಯನ್ನು ಕಸ್ಕೊಂಬಿಟ್ಟು ಅವ್ರ ಬಾಯಲ್ಲಿ ಹಾಕ್ಕೊಂಡು ಅದು ಅಗಿಯೋಕೆ ಶುರು ಮಾಡ್ತಾರೆ. rachana ಗಾಬರಿಯಿಂದ, ಅತ್ತೆ, ಅಯ್ಯೋ ಅತ್ತೆ ಏನು ಮಾಡ್ತಾ ಇದ್ದೀರಾ? ಆ ಪೇಪರ್ ಏನಾದರೂ ನಿಮ್ಮ ಗಂಟ್ಲಲ್ಲಿ ಸಿಗಾಕೊಂಡು ನಿಮ್ಮ ಪ್ರಾಣಕ್ಕೆ ಅಪಾಯ, ಬಿಡಿ. ಅದು ತಿನ್ನೋದನ್ನ ಬಿಡ್ಸೋಕೆ ಅಂತ rachana ಹೋದಾಗ, ಏ ಬಿಡೆ, ಎಲ್ಲರಿಗೂ ನನ್ನ ಪ್ರಾಣದ ಮೇಲೆ ಆಸೆ ಅಲ್ವಾ, ಅವಕಾಶ ಸಿಕ್ಕರೆ ಸಾಯಿಸ್ಬಿಡೋಣ ಅಂತ ನೋಡ್ತಾ ಇದ್ದೀರಲ್ವಾ ಅಂತ ಪದ್ಮಜ ಹೇಳಿದಾಗ ರಚನನಿಗೆ ಶಾಕ್ ಆಗ್ಬಿಟ್ಟು, ಎಲ್ಲರಿಗೂ ಅಂದರೆ ಏನು ನಿಮ್ಮ ಮಾತಿನ ಅರ್ಥ? ನಿಮ್ಮನ್ನು ಎದುರಿಸ್ತಾ ಇರೋದು ಯಾರು ಅತ್ತೆ ಹೇಳಿ? ರಾತ್ರಿ ಹೊತ್ತು ನಿಮ್ಮ ರೂಮಿಂದ ನಗು ಕೇಳಿತ್ತೆ, ಎಲ್ಲರೂ ಅದು ನಿಮ್ಮ ನಗು ಅಂತ ಹೇಳ್ತಾರೆ, ಆದರೆ jeeva ಮಾತ್ರ ಕನ್ಫರ್ಮ್ ಆಗಿ ಅದು ನಿಮ್ಮ ನಗು ಅಲ್ಲ ಅಂತ ಹೇಳ್ತಾರೆ. ನನಗೆ ಈ ಚೀಟಿ ನೋಡಿದರೆ ಅವ್ರು ಹೇಳಿದ್ದೇ ಕರೆಕ್ಟು ಅಂತ ಅನ್ನಿಸ್ತಾ ಇದೆ. ಪ್ಲೀಸ್ ಹೇಳಿ ಅತ್ತೆ, ಆ ನಗು ಹಿಂದೆ ಯಾರಿದ್ದಾರೆ? ಪದ್ಮಜ ಅವ್ರಿಗೆ ತುಂಬ ಕೋಪ ಬಂದ್ಬಿಟ್ಟು ಹೋಗೆ ಹೋಗೆ ಅಂತ ರಚನಾನ ಕತ್ತಿಡ್ಕೊಂಡು ತಳ್ಳಕ್ಕೆ ಶುರು ಮಾಡ್ತಾರೆ. ಜೋರಾಗಿ ತಳ್ಳಿದಾಗ ಅವು ಕೆಳಗಡೆ ಬಿದ್ದುಬಿಡ್ತಾಳೆ, ಗೋಡೆಗೆ ತಗಲ್ಬಿಟ್ಟು. ಹಿಂಸೆ ಕೊಡಬೇಡ, ಹೋಗಿಲ್ಲಿಂದ, ಹೋಗು ಹೋಗು ಅಂತ ಪದ್ಮಜ ಜೋರಾಗಿ ಕಿರ್ಚೋಕೆ ಶುರು ಮಾಡ್ತಾರೆ. ಇಲ್ಲಿ ದೇವಿನ ತೋರಿಸ್ತಾರೆ. ದೇವಿ ತುಂಬ ಸೈಲೆಂಟಾಗಿ ಕೂತಿರ್ತಾಳೆ. ಆಗ ಕನಕಾಂಬರಿ ಅವಳು ಅವಳನ್ನ ನೋಡಿಬಿಟ್ಟು, ದೇವಿ ಮುಂಚೆ ನೀನು ತುಂಬ ಆ್ಯಕ್ಟಿವ್ ಆಗಿ ಇರ್ತಿದ್ದೆ, ಎಲ್ಲರನ್ನೂ ಕಂಟ್ರೋಲಾಗಿ ತಗೊಂಡಿದ್ದೆ, ಎಲ್ಲರನ್ನೂ ಭಯದಲ್ಲಿ ಇಟ್ಟಿದ್ದೆ, ಏನಾಗಿದೆ ಇವಾಗ ನಿನಗೆ, ಯಾಕಿಷ್ಟು ಸೈಲೆಂಟಲ್ಲಿ ಇರ್ತೀಯಾ? ಅದರಲ್ಲೂ ಆ ಸಂಜೀವ ಬಂದಮೇಲೆ ಯಾವುದು ನಡೀತಾ ಇಲ್ಲ, ಯಾಕೆ ನಿನ್ನ ಶಕ್ತಿ ಕಮ್ಮಿ ಆಗೋಯ್ತಾ? ಆಗ ದೇವಿ ಹೇಳ್ತಾಳೆ, ಅಮ್ಮ ನಾವು ಯಾರಿಗಾದ್ರೂ ಶೂಟ್ ಮಾಡಬೇಕು ಅಂದರೆ ದಿಢೀರಂತ ಗುಂಡು ಹಾರಿಸ್ಬಾರ್ದು, ನಾವು ಅವ್ರನ್ನ ಶೂಟಿಂಗ್ ರೇಂಜ್ ಒಳಗಡೆ ಕರ್ಕೊಂಬಂದು ನಿಲ್ಲಿಸಿ ನಮ್ಮ ಲೆನ್ಸಿಗೆ ಕರೆಕ್ಟಾಗಿ ಫೋಕಸ್ ಮಾಡಿ ಗುಂಡು ಹಾರಿಸ್ಬಿಡ್ಬೇಕು, ಅದನ್ನೇ ನಾನು ಇವಾಗ ಮಾಡ್ತಾ ಇರೋದು ಅಂತ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಅರ್ಥ ಆಗ್ತಾ ಇಲ್ಲ ನನಗೆ. ಆಗ ದೇವಿ ಹೇಳ್ತಾಳೆ, ಆ ಮನೆ ಹಾಳು ಜಗದೀಶ್ ಮಾಡಿರೋ ಕೆಲಸದಿಂದ ಆಸ್ತಿ ಎಲ್ಲ ಯಾರ ಕಂಟ್ರೋಲಲ್ಲಿದೆ? ಆಗ ಕನಕಾಂಬರಿ ಹೇಳ್ತಾಳೆ, ಇನ್ಯಾರ ಕೈಯಲ್ಲಿ? ಆ ಸಂಜೀವ, ಆ rachana ಕೈಯಲ್ಲಿ. ಆಗ ದೇವಿ ಹೇಳ್ತಾಳೆ, ಅದು ನಮಗೆ ದಕ್ಕಬೇಕಂದ್ರೆ ನಾವೇನು ಮಾಡಬೇಕು? ಈ ಮನೆಯಲ್ಲಿ ನಾವಿರೋದು ಸೇಫ್ ಅಲ್ಲ ಅಂತ ಅವ್ರಿಗೆ ಅನ್ನಿಸ್ಬೇಕು. ಅದಕ್ಕೆ ತಾನೇ ನಾನು ಆ ಗೊಂಬೆ ಹಿಡ್ಕೊಂಡು ಕೃಷ್ಣನ ಎದುರಿಸ್ತಾ ಇರೋದು, ಕಬೋರ್ಡಲ್ಲಿ ಹಾವಿಟ್ಟಿದ್ದು, ಕುಕ್ಕರ್ ಬ್ಲಾಸ್ಟ್ ಮಾಡಿದ್ದು, ಇದೆಲ್ಲ ನಾನು ಪ್ರಯತ್ನ ಪಟ್ಟಿದ್ದು. ಹಾಗೆ ವಜ್ರೇಶ್ವರಿನ ನಮ್ಮ ಮುಷ್ಟಿಲಿ ಇಟ್ಕೊಂಡು ಕನ್ವೈನ್ಸ್ ಮಾಡಿ ಆ ರಚನಾನ ಈ ಮನೆಯಿಂದ ಕರ್ಕೊಂಡು ಹೋಗೋಂಥ ಬೆದರಿಕೆ ಹಾಕಿದ್ದು, ಇವೆಲ್ಲ ಯಾಕೆ ಮಾಡಿರೋದು ಹೇಳು? ಆ ಗಾರ್ಡಿಯನ್ ರೈಟ್ಸ್ನ ನಮಗೆ ಸಿಗಲಿ ಅಂತ ಅಂತ ಹೇಳಿದಾಗ ದೇವಿ, ಆಗ ಕನಕಾಂಬರಿ ಹೇಳ್ತಾಳೆ, ಇದೆಲ್ಲ ಆದಮೇಲೆ ನಿಮ್ಮ ಅಪ್ಪನ ಶ್ರಾದ್ದ ಕಾರ್ಯನ ನಾವು ಮಾಡಬೇಕು ಅಂತ ಹೇಳ್ತಾಳೆ. ಹ್ಞೂ ಅಮ್ಮ ಅಂತ ಮಾತಾಡ್ತಾ ಇರಬೇಕಾದ್ರೆ ಕನಕಾಂಬರಿ ಹೇಳ್ತಾಳೆ, ಅದು ಸರಿ, rachana ಏನೋ ರೂಮಿಗೆ ಬಂದಿದ್ಲಂತೆ, ಎದಕ್ಕೆ ಬಂದಿದ್ಲು ಅಂತ ಕೇಳಿದಾಗ ದೇವಿ ಹೇಳ್ತಾಳೆ, ಏನಿಲ್ಲಮ್ಮ, ಪದ್ಮಜ ದೊಡ್ಡಮ್ಮನ ನೋಡ್ಬೇಕಂತೆ, ಅತ್ತೆನ ನೋಡಬೇಕು, ನಮಸ್ಕಾರ ಮಾಡಬೇಕು, ಮಣ್ಣು ಮಸಿ ಅಂತ ಹೇಳ್ತಾ ಇದ್ಲು, ಇನ್ನೊಂದು ಸಲ ಭೇಟಿ ಮಾಡಿಸ್ತೀನಿ ಅಂತ ಹೇಳಿ ಕಳಿಸ್ದೆ ಅಂತ ದೇವಿ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಅಷ್ಟು ಸುಲಭವಾಗಿ ರಚನಾನ ನಾವು ಮೇಲೆ ಅಳೆಯೋಕ್ಕಾಗಲ್ಲ, ಮೇಲೆ ನೋಡೋ ನೋಟಕ್ಕೆ ಒಂಥರ ಇದ್ದರೆ ಒಳಗಡೆನೇ ಒಂಥರ ಇದ್ದಾಳೆ ಅಂತ ಮಾತಾಡ್ತಾ ಇರ್ತಾರೆ. ಆವಾಗ ಪದ್ಮಜ ಅವರು ಕಿರ್ಚೋ ಸೌಂಡು ಇವಳಿಗೆ ದೇವಿಗೆ ಕೇಳಿಸುತ್ತೆ. ಆಗ ಕನಕಾಂಬರಿ ಹೇಳ್ತಾಳೆ, ಇವಳ್ಯಾಕೆ ಇಷ್ಟೊಂದು ಕಿರಿಸ್ತಾ ಇದ್ದಾಳೆ, ಏನಾಗಿದೆ ಅಂತ ಕೇಳ್ತಾಳೆ. ಯಾರಾದರೂ ಹೋಗಿರ್ಬೋದಾ ಅಂತ ಕನಕಾಂಬರಿ ಗೆಸ್ ಮಾಡಿದಾಗ ದೇವಿ ಸಡನ್ನಾಗಿ ಕೀ ಕಡೆ ನೋಡ್ತಾಳೆ. ಕೀ ಅಲ್ಲಿರೋದಿಲ್ಲ. ಕೀ ನೋಡಿದ ತಕ್ಷಣ ಏನಾಯ್ತೆ, ಗಾಬರಿ ಮಾಡ್ಕೊಂಡಿದ್ಯಾ, ಏನಾಯ್ತೆ ಅಂತ ಕನಕಾಂಬರಿ ಕೇಳಿದಾಗ, ಅಮ್ಮ ಪದ್ಮಜ ದೊಡ್ಡಮ್ಮನ ರೂಮ್ ಕೀ ಕಾಣಿಸ್ತಾ ಇಲ್ಲ, ಹಾಗಾದರೆ rachana ಅತ್ತಿಗೆ ಅಲ್ಲಿಗೆ ಹೋಗಿದ್ದಾರೆ, ನಡಿ ಹೋಗೋಣ ಅಂತಂದು ಅಲ್ಲಿ ಕರ್ಕೊಂಡು ಅಲ್ಲಿಗೆ ಹೋಗ್ತಾಳೆ. ಇಲ್ಲಿ ಪದ್ಮಜ ಅವ್ರನ್ನ ತೋರಿಸ್ತಾರೆ. rachana ಕೈ ಊರಿ ಮಂಡಿ ಊರಿ ಬೇಡ್ತಾಳೆ, ಅತ್ತೆ ನಾನು ನಿಮಗೆ ತೊಂದರೆ ಮಾಡೋಕ್ಕೆ ಬಂದಿಲ್ಲ, ನಿಮಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದೀನಿ, ನೀವು ಸಂಕಷ್ಟದಲ್ಲಿದ್ದೀರಾ, ಏನು ಪ್ರಾಬ್ಲಮ್ ಆಗಿದೆ ಹೇಳಿ, ನಿಮ್ಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ ಹೇಳಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದಾಗ, ಹೋಗಿ ನೀನು ಇಲ್ಲಿಂದ ಹೋಗಿ ಅಂತ ಹೇಳ್ತಾಳೆ. ಅದೇ ಟೈಮಿಗೆ ದೇವಿ ಹಾಗೆ ಕನಕಾಂಬರಿ ದೊಡ್ಡಮ್ಮ ಅಕ್ಕ ಅಂದ್ಕೊಂಡು ಕಿರ್ಚ್ಕೊಂಡು ಬರ್ತಾ ಇರ್ತಾರೆ. ಅವ್ರು ಬರೋ ಸೌಂಡಿಗೆ ಚೀಟಿ ಬಗ್ಗೆ ಹೇಳಬೇಡ ಅಂತ ಪದ್ಮಜ ಹೇಳಿ ದೇವಿಂದ ಹೋಗಿ ಅಡ್ಕೊತಾಳೆ. ಆವಾಗ ನೀನ್ಯಾಕೆ ಬಂದೆ ಇಲ್ಲಿಗೆ, ಬರಬೇಡ ಅಂತ ನಾನು ಹೇಳಿಲ್ಲ ಅಂತ ಕನಕಾಂಬರಿ ಹೇಳಿದಾಗ rachana ಗಾಬರಿಂದ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡಿರ್ತಾಳೆ. ಆಗ ದೇವಿ ಹೇಳ್ತಾಳೆ, ಅತ್ತಿಗೆ ನಾನು ಹೇಳಿಲ್ವಾ, ಅವ್ರ ಮೈಂಡ್ಸೆಟ್ ಸರಿ ಇಲ್ಲ, ನಾನು ಇನ್ನೊಂದು ಸಲ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನು ನೋಡ್ರೆ ಕೋಪ ಮಾಡ್ಕೊತಾರಂತ ನಾನು ಹೇಳಿದ್ದೀನಿ, ಆದರೂ ಹೀಗೆಲ್ಲ ಮಾಡ್ತೀರಲ್ಲ, ಯಾಕೆ ಅತ್ತಿಗೆ ಹೀಗೆ ಮಾಡ್ತೀರಾ, ನಾನು ಹೇಳಿದ್ರೆ ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ ದೇವಿ. rachana ಏನೋ ಮಾತಾಡದೆ ಸುಮ್ಮನೆ ನಿಂತು ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.